ಸುಳ್ಯ ತಾಲೂಕಿನ ಬೆಳ್ಳಾರೆ ಗ್ರಾಮದಲ್ಲಿರುವಂಥ ಅಂಬೇಡ್ಕರ್ ಭವನ. ಅಂದರೆ ಇದು ಬೆಳ್ಳಾರೆ ಪೇಟೆಯಲ್ಲಿ ಇರುವಂಥ ಅಂಬೇಡ್ಕರ್ ಭವನ ಇದು. ಇಲ್ಲಿ ನೋಡಿ ಯಾವ ರೀತಿ ಇದೆ ಅಂತೇಳಿ ನಾವು ಇದನ್ನು ತೋರಿಸ್ತೇನೆ. ಇಲ್ಲಿ ನೋಡಿ, ಪಕ್ಕದಲ್ಲಿ ಕೆಲವು ಕಟ್ಟಡಗಳಿದೆ. ನೋಡಿ ಯಾವ ರೀತಿ ಇದೆ ಅಂತ ನೋಡಿ. ಯಾವುದಕ್ಕೊಂದು ಉಪಕಾರ ಇಲ್ಲ, ಎಲ್ಲವೂ ಕೂಡ ಮುರಿದು ಬಿದ್ದಿದೆ, ಎಲ್ಲವೂ ಕೂಡ ಏನಿಲ್ಲ ಇಲ್ಲಿ. ಇದರ ಒಳಗಡೆ ಎಲ್ಲ ನೋಡ್ಬೋದು, ಎಲ್ಲ ಒಳಗಡೆ ಕೂಡ ತೋರಿಸಿ ಅಂತ ತೋರಿಸ್ತೇನೆ ಇದನ್ನು ನೋಡಿ ಯಾವ ರೀತಿ ಇದೆ ಅಂತ ನೋಡಿ. ಇದನ್ನು ಪಂಚಾಯತ್ನವರು ಯಾಕೆ ಆಗಿ ಬಿಟ್ಟಿದ್ದಾರೆ? ಇದನ್ನು ಪಂಚಾಯತಿನ ಗಮನಕ್ಕೆ ಬರಲಿಲ್ವ? ಇದು ಈ ರೀತಿ ಇದೆ ಅನ್ನೋದು ಗೊತ್ತಾಗೇ ಇಲ್ವ ಇದು? ನೋಡಿ, ಇದರ ಒಳಭಾಗ ನೋಡಿ ಯಾವ ರೀತಿ ಇದೆ ಅಂತೇಳಿ. ಎಲ್ಲ ಗೋಡೆಗಳು, ಬಾಗಿಲು, ಕಿಟಕಿ ಯಾವುದೂ ಇಲ್ಲ ನೋಡಿ, ಎಲ್ಲ ಮುರಿದು ಬಿದ್ದಿದೆ ನೋಡಿ ಹೇಗಿದೆ ಅಂತ ನೋಡಿ. ನೋಡಿ ಮೇಲೆ ಕೂಡ ಮಾಡಿಲ್ಲ, ಯಾವುದೇ ಇಲ್ಲ, ಎಲ್ಲ ಕೂಡ ಮುರಿದು ಬಿದ್ದಿದೆ. ಮಾನ್ಯ ಶಾಸಕರೇ, ಇದನ್ನೊಮ್ಮೆ ನೋಡಿ. ಇದನ್ನು ನೀವು ದಿನನಿತ್ಯ ಓಡಾಡುವಂಥ ರಸ್ತೆ ಬದಿಯಲ್ಲಿ ಇರುವಂಥ ಅಂಬೇಡ್ಕರ್ ಭವನ, ಒಂದು ಬಾರಿ ಇದನ್ನೊಮ್ಮೆ ನೋಡಿ. ಒಂದು ಬಾರಿ ಇದನ್ನು ಕಾರು ನಿಲ್ಲಿಸಿ ಒಮ್ಮೆ ನೋಡಿ, ನಿಮ್ಮಿಂದ ಏನಾದರೂ ಆಗ್ಬೋದಾ ಅಂತೇಳಿ ಒಮ್ಮೆ ನೋಡಿ. ಅದಕ್ಕೆ ಏನಾದರೂ ಒಂದು ಪ್ರಯತ್ನ ಪಡಿ, ಪಾಪದವರಿಗೆ ಏನಾದರೂ ಒಂದು ಉಪಕಾರಕ್ಕೆ ಬರಬಹುದಾ ಅಂತ ಒಮ್ಮೆ ಇದನ್ನು ನೋಡಿ, ಯಾವ ರೀತಿ ಇದೆ ಅಂತ ನೋಡಿ. ಎಲ್ಲರೂ ಕೂಡ ಅಂಬೇಡ್ಕರ್ ಅಂಬೇಡ್ಕರ್ ಅಂತೇಳಿ ಬಾಯಲ್ಲಿ ಮಾತ್ರ ದೊಡ್ಡ ದೊಡ್ಡ ಬಿಡುವವರಲ್ಲದೆ ಇದನ್ನೆಲ್ಲ ನೋಡುವವರು ಯಾರೂ ಇಲ್ಲ. ಎಲ್ಲ ಸಂಘಟನೆಗಳಿದೆ, ಹಾಗೆಯೇ ಇಲ್ಲಿನ ಪಂಚಾಯತ್ಗಳು, ಅಧಿಕಾರಿಗಳು ಎಲ್ಲರೂ ಇದನ್ನೊಮ್ಮೆ ನೋಡಿ, ಏನಾದರೂ ಒಂದು ಮಾಡಿ, ಇದಕ್ಕೊಂದು ವ್ಯವಸ್ಥೆ ಮಾಡಿಕೊಡಿ. ಇದಕ್ಕೆ ದಯವಿಟ್ಟು ಇದಕ್ಕೊಂದು ವ್ಯವಸ್ಥೆ ಮಾಡಿಕೊಡಿ. ಸರ್ಕಾರದ ಮಟ್ಟದಲ್ಲಿ ಇದನ್ನೊಂದು ಗಮನಕ್ಕೆ ತನ್ನಿ, ತಂದು ಇದಕ್ಕೆ ಬೇಕಾಗುವಂಥ ಅನುದಾನವನ್ನು ಕೂಡ ಒದಗಿಸಿಕೊಟ್ಟು ಇದನ್ನೊಂದು ಅಭಿವೃದ್ಧಿ ಮಾಡಿಸಿ, ಒಳ್ಳೆಯ ರೀತಿಯಲ್ಲಿ ಒಂದು ಆಗಲಿ, ಯಾರಿಗಾದರೂ ಬಡವರಿಗೆ ಉಪಯೋಗ ಆಗಲಿ, ಯಾವುದೇ ಸಣ್ಣ ಒಂದು ಕಾರ್ಯಕ್ರಮಗಳಾಗುವುದಿದ್ದರೆ ಇದರಲ್ಲಿ ಆಗಲಿ ಅಂತೇಳಿ ಪ ಬಡವರಿಗೆ, ಬಡೇ ಪಾಪದವರಿಗೆ ಯಾರಿಗಾದರೂ ಕೂಡ ಒಂದು ಉಪಕಾರಕ್ಕೆ ಬರಲಿ ಅಂತೇಳಿ ಒಂದು ಕೇಳಿಕೊಳ್ತಾ ಇದ್ದೇವೆ. ಇದನ್ನು ಆದಷ್ಟು ಬೇಗ ಇದನ್ನೊಂದು ವ್ಯವಸ್ಥೆ ಮಾಡಿಸಿಕೊಡಿ ಶಾಸಕರೇ. ಮಾನ್ಯ ಶಾಸಕರು ಈಗ ಪ್ರಯತ್ನ ಪಡ್ಬೋದು ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಮಾಡ್ತಾರೆ, ಮಾಡ್ಬೋದು, ಪ್ರಯತ್ನ ಪಟ್ಟರೆ ಖಂಡಿತ ಕೂಡ ಇದನ್ನು ಆಗ್ಬೋದು ಅಂತೇಳಿ ನನ್ನ ಒಂದು ಅಭಿಪ್ರಾಯ.